ಯಾಕಂದ್ರೆ ಇಷ್ಟು ಕಡಿಮೆ ಬಜೆಟ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಸದ್ಯಕ್ಕೆ ಯಾವ ಕಂಪ್ನಿ ಗಾಡಿಗಳು ಇಲ್ಲ. ಆಲ್ಮೋಸ್ಟ್ ಒಂದು ಫಿಫ್ಟಿ ಟು ಸಿಕ್ಸ್ಟಿ ತೌಸಂಡ್ ಒಳಗಡೆ ಬಂದ್ಬಿಡುತ್ತೆ ಈ ಗಾಡಿಗಳೆಲ್ಲ. ಓಕೆ,
ಇದು ಬಾಡಿ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದೆ, ಆಮೇಲೆ ಕ್ರೋಮ್ ಫಿನಿಶಿಂಗ್ ಇದೆ, ಆಮೇಲೆ Completely body full painted ಇರುತ್ತೆ.
ಹಾ ಹಾ ಕ್ರೋಮ್ finishing.
ಆಕ್ಚುಲಿ ಹೇಳಬೇಕು ಅಂತಂದ್ರೆ ಎಲೆಕ್ಟ್ರಿಕ್ ಗಾಡಿಗಳು ಯಾವುದೂ ಮಡಿಕೇರಿಗೆ ಸೂಟಬಲ್ ಪ್ಲೇಸ್ ಅಲ್ಲ. ಅದು ಫಸ್ಟ್ ಗಾಡಿ ವೇಣು ಮೋಟರ್ಸ್ದು ಮಡಿಕೇರಿ ಕಳಿಸ್ಕೊಟ್ಟೆ. ಕಸ್ಟಮರು ಫುಲ್ ಖುಷಿಯಾಗಿದ್ದಾರೆ. ಜೆಲ್ ಬ್ಯಾಟ್ರಿ ಆದ್ರಿಂದ ಇದು ಫೈರ್ ಕ್ಯಾಚ್ ಆಗಲ್ಲ, ಆಮೇಲೆ ಬರ್ಸ್ಟ್ ಅಂತೂ ಆಗೋದಿಲ್ಲ. ಏನಾದರೂ ಆಯಿತು ಅಂತಂದ್ರೆ ಬ್ಯಾಟ್ರಿ ಊದುತ್ತೆ ಹೊರತು ಬರ್ಸ್ಟ್ ಅಂತೂ ಆಗೋದಿಲ್ಲ. ಸೊ ವೇಣು ಮೋಟರ್ಸಲ್ಲಿ ಎರಡು ಥರ ಮಾಡಲು ಬರ್ತವೆ. ಒಂದು ವೆನ್ಯೂ ಅಂತ ಹೇಳ್ಬಿಟ್ಟು ಫಸ್ಟ್ ಮಾಡಲು ಬಂದು ಇದು ನಿಮಗೆ ಫಿಫ್ಟಿ ನೈನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ಅರವತ್ತರಿಂದ ಎಪ್ಪತ್ತು ಮೈಲೇಜ್ ಇದೆ ಇದಕ್ಕೆ. ಇದರೊಳಗೆ ನಾಲ್ಕು ಥರ ಕಲರ್ ಬರ್ತವೆ. ಇದೊಂದು ರೆಡ್ ಇದೆ ಈಗ, ರೆಡ್ ಬರುತ್ತೆ, ಸಿಮೆಂಟ್ ಗ್ರೇ ಬರುತ್ತೆ, ಆಮೇಲೆ ಪಿಂಕ್ ಬರುತ್ತೆ, ಆಮೇಲೆ blue colour, peacock blue colour ಬರುತ್ತೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ Tumakuru ಹತ್ರ ಇದ್ದೀನಿ. Tumakuru ಲ್ಲಿ ಆಲ್ರೆಡಿ ನಾನು ನಿಮಗೆ ಒಂದ್ಸಲ ವಿಡಿಯೋ ಮಾಡಿದ್ದೆ, Tumakuru ನಲ್ಲಿ Venu Motors ನ ಶೋರೂಮ್ ಓಪನ್ ಆಗ್ತಿದೆ ಅಂತ. ಅದು ಓಪನ್ ಆಗಿರೋ ವಿಡಿಯೋನು ಮಾಡಿದ್ದೆ. ಬಟ್ ಇವಾಗ ಅಲ್ಲಿ ಸೇಲ್ಸ್ ಹೆಂಗಿದೆ ಮತ್ತೆ ಎಷ್ಟು ರಿಕ್ವೈರ್ಮೆಂಟ್ ಅಂದ್ರೆ ಎಲ್ಲಿಂದ ಬಂದು ಗಾಡಿಗಳನ್ನ ತಗೊಂಡು ಹೋಗ್ತಾ ಇದ್ದಾರೆ ಪ್ರತಿಯೊಂದು ಇವರಿಂದ ತಿಳ್ಕೊಳ್ಳೋಣ. ಆ, ನಮ್ಮ ಶೋರೂಮ್ ಓನರ್ ಇಲ್ಲೇ ಇದ್ದಾರೆ.
ನಮಸ್ತೆ.
ಸರ್ ನಮಸ್ತೆ.
ನಮಸ್ತೆ.
ಆಕ್ಚುಲಿ ವೇಣು ಮೋಟರ್ಸ್ಗೆ ತುಂಬಾನೇ ಬೇಡಿಕೆ ಇದೆ.
ಹೌದು ಸರ್,
ಯಾಕೆಂದ್ರೆ ನಾನು ಹೊರಗಡೆ ಹೋದಾಗೆಲ್ಲ ನಾನು ವಿಡಿಯೋಗಳು ಮಾಡಿದಾಗ ಕಮೆಂಟ್ಸ್ ಬರ್ತಾ ಇದ್ದೇನಪ್ಪ ಅಂದ್ರೆ, ಈ ಗಾಡಿ ನಮಗೆ ನಿಯರೆಸ್ಟ್ ಶೋರೂಮ್ ಎಲ್ಲಿದೆ ಬ್ರದರ್, ಯಾಕೆಂದ್ರೆ ನಾನು ಫೋನ್ ಪೇ ಮಾಡ್ಬೇಕಂತೆ, ಅವ್ರು ಕಳಿಸ್ತಾರಂತೆ, ಸೊ ತುಂಬಾ ಪ್ರೊಸೆಸ್ ಇದನ್ಸುತ್ತೆ, ನಾನು ಒಂದ್ಸಲ ಕಣ್ಣಿಂದ ನೋಡ್ಬೇಕು, ಶೋರೂಮ್ ಎಲ್ಲಿದೆ ಅಂತ ಕೇಳ್ತಾ ಇದ್ರು.
ಕರೆಕ್ಟ್, ಹೌದು
ಹಂಗಾಗಿ ನಾನು ಈ ಶೋರೂಮ್ ವಿಡಿಯೋ ಮಾಡಿದ್ದೆ. ಬಟ್ ಅವಾಗೂ ಇವಾಗೂ ಸೇಲ್ಸ್ ಹೇಗಿದೆ ಸರ್? ಅಂದ್ರೆ ಕಸ್ಟಮರ್ಸ್ ಯಾವ ತರ ರಿಯಾಕ್ಟ್ ಮಾಡ್ತಾವ್ರೆ?
ಸರ್. ನಮಸ್ತೆ Karnataka ಜನತೆಗೆ.
ಹ್ಮ್
ಮೊದಲನೇದಾಗಿ ಹೇಳಬೇಕು ಅಂತ ಅಂದರೆ ಸರ್, ಯಾವುದೇ ಒಂದು ವಸ್ತು ತಗೋಬೇಕು ಅಂತಂದ್ರೂ ನಾವು ಅದನ್ನು ಫೀಲ್ ಮಾಡಿ ನೋಡಿ ತೊಗೊಳ್ಬೇಕು. ಸೊ ಅದೇ ರೀತಿಯೇ ಕಸ್ಟಮರ್ಸ್ಗೆ ಏನು ಅಂತ ಅಂದರೆ, ಒಂದು ಗಾಡಿ ಪರ್ಚೇಸ್ ಮಾಡಬೇಕು ಅಂತಂದರೆ ಅದನ್ನು ಕಣ್ಣಾರೆ ನೋಡಬೇಕು, ಟೆಸ್ಟ್ ಡ್ರೈವ್ ಮಾಡಬೇಕು, ಆಮೇಲೆ ಅವರು ಅದರ ಬಗ್ಗೆ ನೋಡಿ ಡಿಸೈಡ್ ಮಾಡ್ತಾರೆ ತೊಗೊಳೋದು ಬಿಡೋದು.
ಹ್ಮ್ ಹ್ಮ್ ಓಕೆ.
ಆ ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ಕ್ರಿಯೇಟ್ ಮಾಡೋದಕ್ಕೋಸ್ಕರನೇ ಧರ್ಮಾವರಮಲ್ಲಿರೋದನ್ನು Karnataka ಕ್ಕೆ ನಾನು ತಂದಿದ್ದು ಇದೇ ಮೇನ್ ರೀಸನ್. ನಮ್ಮ Karnataka ಜನತೆ ಅವರು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಲಿ, ಆಮೇಲೆ ಪರ್ಚೇಸ್ ಮಾಡಲಿ ಅಂತ ಬಿಟ್ಟಂತೆ.
ಹ್ಮ್ ಹ್ಮ್ ಓಕೆ.
ಸೊ ಆ ಥರ ಮಾಡಿದ್ದಕ್ಕೆ ನನಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಅದಕ್ಕೆ ನಾನು ಧನ್ಯವಾದಗಳು ತಿಳಿಸ್ತೀನಿ ಕನ್ನಡ ಜನತೆಗೆ. ಎಲ್ಲ ಕಡೆಯಿಂದಲೂ ತೊಗೊಂಡಿದ್ದಾರೆ, ಗದಗಿಂದ ತೊಗೊಂಡಿದ್ದಾರೆ, ಮಡಿಕೇರಿ ಕೊಟ್ಟಿದ್ದೀನಿ, ಆಯ್ತಾ, Tumakuru ಇಂದ ಇಲ್ಲಿವರೆಗೂ ರೀಚ್ ಮಾಡಿದ್ದೀನಿ, ಹುಬ್ಳಿ ಕೊಟ್ಟಿದ್ದೀನಿ, ನಂಜನಗೂಡು ತಗೊಂಡೋಗಿದ್ದಾರೆ, ಆಮೇಲೆ ಮೈಸೂರು ತಗೊಂಡೋಗಿದ್ದಾರೆ.
ಓಹೋ, ಅಂದ್ರೆ ನೀವು Tumakuru ಇಂದ ಅಲ್ಲಿವರೆಗೂ ಸಪ್ಲೈ ಮಾಡ್ತೀರಾ? ಹಾ ಹಾ.
ಉಮೇಶ್ ಅಂತ ಸರ್, ನೆಲಮಂಗಲದಿಂದ.
ಎಲ್ಲಿಂದ ಬಂದಿರ ಸರ್? ಓಕೆ, ಇದು ಎಲ್ಲಿ ತೊಗೊಂಡಿದ್ದು ಸರ್ ಈ ಗಾಡಿ?
ಸರ್, Tumakuru ಹತ್ರ ವಿಸ್ಮಯ ಅಂತ ಒಂದು ಶೋರೂಮು,
ಓಕೆ.
ಈ vismaya ev ಅಂತ.
ಹಾಂ, ಓಕೆ.
ಆನ್ಲೈನಲ್ಲಿ ಸರ್ಚ್ ಮಾಡಿ, ಶೋರೂಮ್ನ ಚೆಕ್ ಮಾಡಿ ಹೋಗಿ ಬಂದು ರಿವ್ಯೂ ನೋಡ್ದೋ, ಟೆಸ್ಟ್ ಡ್ರೈವ್ ನೋಡ್ದೋ, ಸ್ಯಾಟಿಸ್ಫ್ಯಾಕ್ಷನ್ ಅಂತು.
ಹ್ಞೂ ಹ್ಞೂ ಓಕೆ. ಹ್ಞೂ
ತ್ರೀ ಡೇಸಲ್ಲಿ ಗಾಡಿ ಚೆನ್ನಾಗಿದೆ.
ಎಲ್ಲ ಗಾಡಿ ಎರಡೂ ಕೊಟ್ಟಿದ್ರಾ? ಥಂಡರು, ವೆನ್ಯೂ ಎರಡೂ ನೋಡಿ.
ಹೌದು, ಎರಡು ನೋಡ್ದು, ಥಂಡರು ಮತ್ತು ವೆನು.
ಸೊ ನಿಮಗೆ ಇದಿಷ್ಟ ಆಯಿತಾ?
ಹೌದು, road condition, road grip plus ಗಾಡಿ ಪಿಕಪ್ ಚೆನ್ನಾಗಿದೆ.
Okay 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 ಓಕೆ.
ಸರ್, ನನ್ನ ಹೆಸರು ಮೋಹನ್ ಅಂತೇಳಿ.
ಹಾಂ ಸರ್, ಎಲ್ಲಿಂದ ಬಂದಿರೋದು ಸರ್?
ನಾನು ಬೆಂಗಳೂರಿಂದ ಬಂದಿದ್ದೀನಿ ಸರ್.
ಓಕೆ, ಬೆಂಗಳೂರಿಂದ ಇಲ್ಲೇ ಬಂದು Tumakuru ಗಾಡಿ ತಗೊಂಡಿದ್ದು ನಿಮ್ಗೆ ಹೆಂಗೆ ಅನ್ನಿಸ್ತು ಸರ್?
ಇಲ್ಲ, ಚೆನ್ನಾಗಿದೆ. ಯಾಕೆಂದರೆ ನಾನು ಮುಂಚೆ ಎಲ್ಲ ಯೂಟ್ಯೂಬಲ್ಲಿ ನಾನು ನೋಡಿದ್ದು, ಬಟ್ ಧರ್ಮವರಮಲ್ಲಿ ನೋಡಿದಾಗ ಅದು ಆನ್ಲೈನ್ ಬುಕ್ ಮಾಡ್ಬೇಕಂತ ಹೇಳಿದ್ರು.
ಓಕೆ
ಬಟ್ ಇಲ್ಲಿ ನನಗೆ ಅದು ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿರಲಿಲ್ಲ.
ಓಕೆ
ಅದಕ್ಕೆ Tumakuru ಲ್ಲಿ ನಿಮ್ಮದು ಶೋರೂಮ್ ಓಪನ್ ಆಗಿರೋದನ್ನ ನಾನು ವೀಡಿಯೋ ನೋಡಿದ್ದೆ.
ಓಕೆ.
ಅದು ನೋಡಿದಾಗ ಸರಿ, ಇಲ್ಲೇ ಹತ್ರದಲ್ಲಿದೆಯಲ್ವಾ, ಹೋಗ್ಬಿಟ್ಟು ನೋಡಿಬಿಟ್ಟು ಹೇಗಿದೆ ನೋಡೋಣ ಅಂತೇಳಿ ನಾನು ಬಂದು ನೋಡಿದಾಗ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಟೆಸ್ಟ್ ಡ್ರೈವ್ ಮಾಡಿದ್ರಾ ಸರ್? ಟೆಸ್ಟ್ ಡ್ರೈವ್ಗೆಲ್ಲ ಕೊಟ್ರಾ?
ಹಾಂ, ಕೊಟ್ಟಿದ್ದೆ ಸರ್, ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ ಗಾಡಿ, ಪರವಾಗಿಲ್ಲ, ಬರ್ತಿದೆ ಸರ್.
ಹಾಂ, ಓಕೆ ಓಕೆ. ಹಾಂ, ಓಕೆ. Tumakuru ಲ್ಲಿ ಸರ್ವಿಸ್ ಹೇಗಿತ್ತು ಸರ್?
Tumakuru ಲ್ಲಿ ತುಂಬ ಚೆನ್ನಾಗಿ ಸರ್ವಿಸ್ ಕೊಟ್ಟರು ಸರ್.
ಸೊ ಮೈಲೇಜ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಎಷ್ಟು ಬರುತ್ತೆ ಅಂತ ಹೇಳಿದ್ದಾರೆ sir?
ಹಾಂ, ಮಾಡಿದ್ದಾರೆ, ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹಾಂ, ಏಯ್ಟಿ ಟು ನೈಂಟಿ ಬರುತ್ತೆ ಅಂತ ಹೇಳಿದ್ದಾರೆ sir.
Okay, eighty to ninety ಬರುತ್ತೆ ಅಂತ
ನನ್ನ ಹೆಸರು ರಾಜ್ಕುಮಾರ್ ಅಂತೇಳಿ, ತುರುವೇಕೆರೆ ತಾಲೂಕು ಧನೇಶ್ವರ ಹೋಬಳಿ. ನಾನು Tumakuru ವಿಸ್ಮಯ ಶೋರೂಮಲ್ಲಿ ಗಾಡಿ ತಗೊಂಡೆ. ಅಲ್ಲಿ ಸತೀಶ್ ಅವರು ಇದ್ರ ಬಗ್ಗೆ ಮಾಹಿತಿ ಹೇಳಿದ್ರು. ತುಂಬ ಚೆನ್ನಾಗಿದೆ. ಮೈಲೇಜು ಸಹ ಎಂಬತ್ತ ಐದು ಕಿಲೋಮೀಟ್ರ್ ಪೂಜೆ ಮಾಡಿಸ್ದೆ, ಇನ್ನೂ ಎರಡು ಪಾಯಿಂಟ್ ಇತ್ತು. ನನ್ನ ಅನಿಸಿಕೆ ಇನ್ನೂ ಪೂರ್ತಿ ರೌಂಡ್ ಹೊಡೆದ್ರೆ ಒಂದು ನೂರು ಕಿಲೋಮೀಟ್ರು ಮೇಲೆ ಬರ್ಬೋದು ಮೈಲೇಜ್ ಅಂತ ಅನ್ನಿಸ್ತದೆ. ಸೊ ಚೆನ್ನಾಗಿದೆ, ತಗೊಳ್ಳಿ, ಎಲ್ಲರೂ ತಗೋಬೋದು, ತಗೊಳ್ಳಿ.
ಓಕೆ.
ಎಲ್ಲ ಕಡೆನೂ ತೊಗೊಂಡೋಗಿದ್ದಾರೆ.
ಹಾಂ
ಸೊ ಇದರಿಂದ ನನಗೇನು ಸಂತೋಷ ಆಯಿತು ಅಂತಂದರೆ, ಅಟ್ಲೀಸ್ಟ್ ನಾನು Karnataka ಕ್ಕೆ ಇದನ್ನು ತಂದು ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ ನಮ್ಮ ಕರ್ನಾಟಕ ಜನತೆಗೆ ಒಂದು ಒಳ್ಳೆ ಕಡಿಮೆ ಬೆಲೆಯಲ್ಲಿ ಗುಣಮಟ್ಟವಾದಂಥ ಬೈಕ್ಗಳನ್ನ ತಲುಪಿಸ್ತಾ ಇದ್ದೀನಿ.
ಹಾಂ ಹಾಂ
ಅದು ಎಲೆಕ್ಟ್ರಿಕ್ ಇವಾಗ ಪ್ರಾರಂಭ ಆಗ್ತಾರೆ ಯುಗ ಇದು.
ಕರೆಕ್ಟ್. ಬಟ್ ಅಂದ್ರೆ ನೀವು ಗಾಡಿ ಶೋರೂಮ್ ಸ್ಟಾರ್ಟ್ ಆಗಿಂದ ಎಷ್ಟು ಗಾಡಿಗಳನ್ನ ಸೇಲ್ ಮಾಡಿದಿರ?
ಸರ್, ಗಾಡಿ ಶೋರೂಮ್ ಸ್ಟಾರ್ಟ್ ಆಗೋದಕ್ಕಿಂತ ಅಂತ ಹೇಳೋದಕ್ಕೂ ಮೊದಲು ನಾನೊಂದು ಒಂದು ಸ್ವಲ್ಪ ಹಿಂದಿನ ಕತೆ ಹೇಳ್ತೇನೆ. ನನಗೆ ಇದು ಇನ್ನು ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗ್ತಿದ್ದು ಶೋರೂಮ್.
ಹಾಂ
ಸೊ ನನಗೊಂದು ಒನ್ ಮಂತ್ ಬಿಫೋರ್ ನಾನು ಆಲ್ರೆಡಿ ಡೀಲರ್ಶಿಪ್ ತೊಗೊಂಡು ನಾನು ಇಪ್ಪತ್ತು ಗಾಡಿ ತರಿಸ್ಬಿಟ್ಟಿದ್ದೆ. ತರಿಸಿ ನನಗೆ ಶೋರೂಮ್ ಓಪನ್ ಆಗೋದಕ್ಕೆ ಇನ್ನೂ ಒಂದು ತಿಂಗಳಿತ್ತು. ಫೆಬ್ರವರಿ ಟ್ವೆಂಟಿ ಸೆಕೆಂಡ್ ಓಪನ್ ಆಗಿದ್ದು. ನನಗೆ ಜನವರಿಲೇ ನನಗೆ ಆಲ್ರೆಡಿ ನನಗೆ ಗಾಡಿಗಳು ಬಂದ್ಬಿಟ್ಟಿತ್ತು. ಸೊ ಇಪ್ಪತ್ತು ಗಾಡಿ ಮುಂಚೆನೇ ಶೋರೂಮ್ ಓಪನ್ ಹಾಕೋ ಮುಂಚೆನೇ ಎಲ್ಲ ಸೋಲ್ಡ್ ಔಟ್ ಆಗಿತ್ತು. ಅದಾದ ನಂತರ ಮತ್ತೆ ಇಪ್ಪತ್ತು ವೆಹಿಕಲ್ ತರಿಸ್ಕೊಂಡೆ. ಅದಾಗಿ ಇಪ್ಪ ಫೆಬ್ರವರಿ ಇಪ್ಪತ್ತೆರಡರಿಂದ ಇವತ್ತು ಮಾರ್ಚ್ ಇವಾಗ ಮಾರ್ಚ್ ಮಂತಲ್ಲಿ ಏಪ್ರಿಲಲ್ಲಿ ಇಷ್ಟೊತ್ತಿಗಾಗಲೇ ನನಗೆ ಮೂವತ್ತೆಂಟು ಗಾಡಿಗಳು ಸೇಲ್ ಆಗಿದೆ.
ಏಪ್ರಿಲ್. ಹಾಂ ಹಾಂ
So totally somewhere around fifty eight vehicles already sold out ಆಗಿದೆ.
ಅಂದ್ರೆ ಟೋಟಲ್ ಫಿಫ್ಟಿ ಏಟ್ ವೆಹಿಕಲ್ಸ್ ಇದು ಮಾಡಿದೆ ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳಲ್ಲಿ.
ಹಾಂ, ಫಿಫ್ಟಿ ಏಯ್ಟ್ ವೆಹಿಕಲ್ಸ್ ಸೇಲ್ ಆಗಿದೆ. ಹಾಂ, ವಿತೌಟ್ ಶೋರೂಮ್ ಇಪ್ಪತ್ತು, ವಿತ್ ಶೋರೂಮ್ ಮೂವತ್ತೆಂಟು, ಆ ರೀತಿ.
ಓಕೆ ಓಕೆ ಹಾಂ ಹಾಂ ಹ್ಮ್
ಸೊ ಒಳ್ಳೆ ರೆಸ್ಪಾನ್ಸ್ ಇದೆ. ಬ್ಯಾಂಗ್ಳೂರಿಂದ ಬ್ಯಾಂಗ್ಳೂರ್ಗೆ ಹೇಳಬೇಕು ಅಂತ ಅಂದರೆ ನಮಗೆ ಆ್ಯಕ್ಚುಲಿ ನಿಯರ್ ಬೈ Tumakuru ಗೆ ಅಂತಂದರೆ ನೆಲಮಂಗಲ, ಬ್ಯಾಂಗ್ಳೂರೆಲ್ಲ ತುಂಬ ಹತ್ರ.
ಹ್ಮ್
ಅವರೆಲ್ಲ ಜಸ್ಟ್ ಒಂದು ಫೋನ್ ಮಾಡ್ತಾರೆ, ಒನ್ ಅವರಲ್ಲೇ ಬರ್ತೀವಿ ಸರ್ ಅಲ್ಲಿಗೆ ಅಂತ ಬಿಡೋಣ ಅಂತಾರೆ, ಬರ್ತಾರೆ. ಅಷ್ಟೊತ್ತು ನಾನು ಗಾಡಿ ಎಲ್ಲ ಚಾರ್ಜ್ ಮಾಡಿ ಇಟ್ಟಿರ್ತೀನಿ. ಅವ್ರು ಮುಂಚೆನೇ ಅಡ್ವಾನ್ಸ್ ಪೇ ಮಾಡಿರ್ತಾರೆ. ಸೊ ಬರ್ತಾರೆ, ಗಾಡಿ ತೊಗೊಂಡು ಹಾಗೆ ಹೋಗ್ತಾರೆ. ಯಾಕಂದರೆ ಡ್ರೈವಬಲ್ ಇದು ಬ್ಯಾಂಗ್ಳೂರಿಗೆ.
ಹ್ಮ್ ಹ್ಮ್ ಹ್ಮ್
ಸಿಕ್ಸ್ಟಿ ಟು ಸೆವೆಂಟಿಗೆ ಮೈಲೇಜ್ ಬರೋದಿತ್ತು ಮುಂಚೆ, ಇವಾಗ ಏಯ್ಟಿ ಟು ನೈಂಟಿ ಬರ್ತಿದೆ.
ಹ್ಮ್ ಓ ನೈಂಟಿ ಇನ್ಕ್ರೀಸ್ ಆಗಿದೆ ಮೈಲೇಜ್. ಹಾಂ ಹಾಂ
ಇನ್ಕ್ರೀಸ್ ಆಗಿದೆ mileage. So eighty to ninety ಬರುತ್ತೆ. ಸೊ ಆರಾಮಾಗಿ ಬೆಂಗಳೂರವರೆಗೂ ಓಡಿಸ್ಕೊಂಡು ಹೋಗ್ತಾರೆ.
ಓಕೆ, ಅಂದ್ರೆ ಇವಾಗ ಈ ಗಾಡಿ ತಗೊಂಡು ಇದರಲ್ಲೇ ಟ್ರಾವೆಲ್ ಮಾಡ್ತಾರಾ?
ಇವಾಗ ಆಲ್ರೆಡಿ ಇದರಲ್ಲೇ ಟ್ರಾವೆಲ್ ಮಾಡ್ಕೊಂಡು ಹಂಗೆ ಹೊರಟೋಗ್ತಾರೆ ಸರ್.
ಓ ನೈಸ್.
ಇದನ್ನೇ ತೊಗೊಂಡಂಗೆ ಟ್ರಾವೆಲ್ ಮಾಡ್ತಾರೆ.
ಆಲ್ಮೋಸ್ಟ್ ಫಿಫ್ಟಿ ಆಗುತ್ತೆ ನೆಲಮಂಗಲ ಅಂದ್ರೆ. ಇನ್ನು ಬೆಂಗಳೂರಲ್ಲಿ ಸಿಟಿ ಇನ್ನೂ ಜಾಸ್ತಿ ಆಗುತ್ತೆ, sixty five to seventy ಆಗುತ್ತೆ.
ಹಾಂ, ಬ್ಯಾಂಗ್ಳೂರು ಅಂತಂದರೆ ಒಂದು sixty five to seventy ಸೆವೆಂಟಿ ಅಂತ ಇದ್ದೇ ಇರುತ್ತೆ.
ಹೌದು.
ಸೊ ಒಳಗಡೆ ಇನ್ನರ್ ಪ್ಲೇಸಸ್ಗೆ ಹೋಗೋದಿರುತ್ತೆ ಅವರು. ಆದರೂ ಕೂಡ ಎಲ್ಲ ಡ್ರೈವ್ ಮಾಡ್ಕೊಂಡು ಹೋಗಿದ್ದಾರೆ. ಯಾರಿಗೂ ಗಾಡಿ ನಿಂತಿದೆ, ಅದಾಗಿದೆ, ಇದಾಗಿದೆ, ಯಾವ ಕಂಪ್ಲೇಂಟು ಇವತ್ತಿನವರೆಗೂ ಇಲ್ಲ.
ಓಕೆ ಓಕೆ
ಸೊ ಆ ಕಸ್ಟಮರ್ಸ್ಗಳು ಇದ್ದಾರೆ, ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ಕೊಡ್ತೀನಿ ಅವ್ರನ್ನ.
ಸರ್, ಇವಾಗ ನೀವು ಗಾಡಿ ಕೊಟ್ಟ ಮೇಲೆ ಈಗ ತುಂಬಾ ಅದು ಡಿಸ್ಟೆನ್ಸ್ಗೆಲ್ಲ ಕೊಟ್ಟಿದ್ದೀರಿ, ಗದಗ, ಹುಬ್ಳಿ, ಕೆಲವೊಂದು ಶಿವಮೊಗ್ಗ ಎಲ್ಲ ಹೇಳಿದ್ರಿ.
ಹೌದು, ಹೌದು ಹೌದು
ಅಲ್ಲಿ ಗಾಡಿ ಕೊಟ್ಟ ಮೇಲೆ ಅವ್ರು ಏನಾದ್ರು ಫೋನ್ ಮಾಡಿ ಸೊ ನನಗೆ ಸಮಸ್ಯೆ ಆಯ್ತು ಆ ಥರ ಏನಾದ್ರು ಹೇಳಿದ್ರ ಅಥವಾ?
ಸರ್. ಅದು ಹೊರಗಡೆ ಗಾಡಿ ಕಳಿಸ್ಬೇಕಾದ್ರೆ ನಾವು ಪ್ರೀ ಡೆಲಿವರಿ ಇನ್ಸ್ಪೆಕ್ಷನ್ ಅಂತ ಹೇಳ್ಬಿಟ್ಟು ಅಂತ ಒಂದು ಮಾಡ್ತೀವಿ ಸರ್.
ಹಾ ಹಾ
ಆ ಪ್ರೀ ಡೆಲಿವರಿ ಇನ್ಸ್ಪೆಕ್ಷನಲ್ಲಿ ನಾನು ಕಂಪ್ಲೀಟ್ ತರೋ ಚೆಕಪ್ ಮಾಡಿರ್ತೇನೆ.
ಓಕೆ
ಆಮೇಲೆ ಟೆಸ್ಟ್ ಡ್ರೈವ್ ಆಗಿರುತ್ತೆ ಗಾಡಿ, ಎಲ್ಲದನ್ನು ನೋಡೇ ಪ್ರತಿಯೊಂದನ್ನು ನಾವು ಅನುಭವ ಇದನ್ನು ಚೆಕ್ ಮಾಡಿ, ಮೆಕ್ಯಾನಿಕ್ ಹತ್ರನೂ ಒಂದ್ಸತಿ ಚೆಕ್ ಮಾಡಿಸಿ, ನಮ್ಮ ಹತ್ರ ಇರೋ ಮೆಕ್ಯಾನಿಕ್ ಹತ್ರ ಎಲ್ಲದನ್ನು ಪ್ರೀ ಡೆಲಿವರಿ ಇನ್ಸ್ಪೆಕ್ಷನ್ ಮಾಡೇ ನಾವು ಗಾಡಿ ಹೊರಗಡೆ ಕಳಿಸೋದು. ಪ್ರೀ ಡೆಲಿವರಿ ಇನ್ಸ್ಪೆಕ್ಷನಲ್ಲಿ ಕಂಪ್ಲೀಟ್ ಬಾಡಿ ಗಾಡಿ ಪೂರ್ತಿ ಚೆಕಪ್ ಆಗಿರುತ್ತೆ. ಅದಾದ್ಮೇಲೆ ಟ್ರೈನಿಂಗ್ ಹಾಕೋದು ಸರ್. ವೇಣು ಮೋಟರ್ಸ್ನವರು ಅಷ್ಟು ಕ್ವಾಲಿಟಿಯಾಗಿ ಗಾಡಿ ಕೊಡ್ತಾ ಇದ್ದಾರೆ.
ಹಾ
ಜೊತೆಗೆ ನಾವು ಅದನ್ನ ಡಬಲ್ ಚೆಕ್ ಥರ ಇಲ್ಲೊಂದ್ಸತಿ ನಾವು ಪ್ರೀ ಡೆಲಿವರಿ ಇನ್ಸ್ಪೆಕ್ಷನ್ ಮಾಡಿ ಅದಾದ ನಂತರ ನಾವು ಕಳಿಸ್ಕೊಡ್ತೀವಿ ಬೇರೆ ಕಡೆ.
ಹಾ ಹಾ ಓಕೆ ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಇವಾಗ ಆಲ್ಮೋಸ್ಟ್ ಈ ಇವರು ಶೋರೂಮ್ ಓಪನ್ ಮಾಡಿದಿಂದ ಇಲ್ಲಿವರೆಗೂ ಒಂದು ಫಿಫ್ಟಿ ಏಟ್ ಸಿಕ್ಸ್ಟಿ ವೆಹಿಕಲ್ನ ಸೇಲ್ ಮಾಡಿದಾರಂತೆ. ಯಾಕಂದ್ರೆ ಇಷ್ಟು ಕಡಿಮೆ ಬಜೆಟ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಸದ್ಯಕ್ಕೆ ಯಾವ ಕಂಪ್ನಿ ಗಾಡಿಗಳು ಇಲ್ಲ. ಆಲ್ಮೋಸ್ಟ್ ಒಂದು ಫಿಫ್ಟಿ ಟು ಸಿಕ್ಸ್ಟಿ ತೌಸಂಡ್ ಒಳಗಡೆ ಬಂದ್ಬಿಡುತ್ತೆ ಈ ಗಾಡಿಗಳೆಲ್ಲ. ಆಲ್ಮೋಸ್ಟ್ ಫಿಫ್ಟಿ ಫೈವ್ ಸಿಗುತ್ತೆ, fifty seven, fifty eight, seven, sixty. ಆಮೇಲೆ ಮತ್ತೆ ಈ ಹೊಸದೊಂದು ಗಾಡಿ ಬಂದಿದೆ ವೆನ್ಯೂ ಅಂತ. ಸರ್, ಇದ್ರ ಪ್ರೈಸ್ ಎಷ್ಟಾಗುತ್ತೆ ವೆನ್ಯೂ ಇವಾಗ?
ಸರ್, ವೆನ್ಯೂ ಪ್ರೈಸ್ ಬಂದು ಸಿಕ್ಸ್ಟಿ ಟೂ ತೌಸಂಡ್ ಇದೆ, ಅರವತ್ತೆರಡು ಸಾವಿರ ಇದೆ.
ಹಾ ಹಾ ಓಕೆ
ಇದು ಬಾಡಿ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದೆ, ಆಮೇಲೆ ಕ್ರೋಮ್ ಫಿನಿಶಿಂಗ್ ಇದೆ, ಆಮೇಲೆ Completely body full painted ಇರುತ್ತೆ ಇದು.
ಹಾ ಹಾ ಕ್ರೋಮ್ finishing. ಓಕೆ
ಇದರೊಳಗೆ ಬ್ಲ್ಯಾಕ್ ಪಾರ್ಟ್ಸ್ ಅಂತ ಅಂಥದ್ದು ಏನೂ ಇರೋದಿಲ್ಲ. ಸೊ ಇನ್ನೊಂದೇನಂತಂದರೆ ಇದರದ್ದು ಬಿಲ್ಡ್ ಕ್ವಾಲಿಟಿ ಬಂದು ಸಸ್ಪೆನ್ಷನ್ನು ಮತ್ತೆ ಎಲ್ಲ ಮಾತಾಡಬೇಕು ಅಂತಂದರೆ ತುಂಬಾ ಚೆನ್ನಾಗಿದೆ.
ಹಾ ಹಾ
ಒಳ್ಳೆ ರೈಡ್ ಮಾಡೋದಕ್ಕೆ ಒಳ್ಳೆ ಫೀಲ್ ಕೊಡುತ್ತೆ. ಆ, ಈ ಗಾಡಿನೂ ನೋಡೋದಕ್ಕೂ ಲುಕ್ ಆಗಿ ಚೆನ್ನಾಗಿ ಲುಕ್ ಆಗಿ ಚೆನ್ನಾಗಿದೆ. ಲೈಟ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು.
ಆ ಲೈಟ್ಸ್ ಒಂದು ನಾನು ಗಮನಿಸ್ದೆ ಆಕ್ಚುಲಿ, ತುಂಬಾ ಡಿಫ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ ಇದು.
ಹೌದು ಸರ್. ಹಾಂ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ.
ಇವಾಗ ಇದನ್ನ ಇದೆಯಲ್ಲ, ಇದು ಫ್ರೇಮು, L E D frame.
ಹೌದು, ಎಲ್ಲ ಕಲರ್ಸ್ ಚೇಂಜ್ ಆಗ್ತಾ ಇರುತ್ತೆ,
So ಇದು ಚೇಂಜ್ ಆಗ್ತಾ ಇರುತ್ತೆ ಕಲರ್ಸ್, ಅದೊಂಥರ ಡಿಫ್ರೆಂಟ್ ಅಟ್ರಾಕ್ಟಿವ್ ಇದು ಅಂತಾನೆ ಹೇಳ್ಬೋದು.
ಡಿಫ್ರೆಂಟ್ ಆಗಿದೆ. ಹೌದು
ಮತ್ತೆ ಇದು ಎಷ್ಟು ರೇಂಜ್ ಬರುತ್ತೆ ಇದು?
ಸರ್, ಇದು ಬಂದು ನಿಮಗೆ ಸಿಕ್ಸ್ಟಿ ಟು ಸೆವೆಂಟಿ ಮೈಲೇಜ್ ಇದೆ.
Sixty to seventy. ಹಾಂ ಹಾಂ ಹಾಂ
Sixty to seventy mileage ಇದೆ. ಇದರೊಳಗೆ ಏಯ್ಟಿ ಟು ನೈಂಟಿ ಬರೋದಿಲ್ಲ.
ಓಕೆ.
ಇದು ಇರೋದೇ ಒಂದು ಮಾಡಲು ಸಿಕ್ಸ್ಟಿ ಟು ಸೆವೆಂಟಿ ಬರುತ್ತೆ.
ಹಾಂ ಹಾಂ ಓಕೆ.
ಅದೇ ಥಂಡರ್ ಆದರೆ ನಿಮಗೆ ಇದು ಏಯ್ಟಿ ಟು ನೈಂಟಿ ಮೈಲೇಜ್ ಇದೆ.
ಓ, ಇವಾಗ ಬಂದಿರೋದು ಅಪ್ಡೇಟೆಡ್.
ಈ ಗಾಡಿ ಈಗ ಹೊಸದಾಗಿ ಬಂದರೆ ಗಾಡೀಲಿ ಏಯ್ಟಿ ಟು ನೈಂಟಿ ಮೈಲೇಜ್ ಇದೆ
ಹಾಂ ಹಾಂ ಏಯ್ಟಿ ಟು ನೈನ್. ಅದು ಎಷ್ಟಾಗುತ್ತೆ ಪ್ರೈಸು ನಿಮ್ಮ ಹತ್ರ?
ಸರ್. ಇದು ಪ್ರೈಸ್ ಬಂದು ನಿಮಗೆ ಫಿಫ್ಟಿ ಸೆವೆನ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಅದೇ ಸ್ಟಾರ್ಟ್ ಆಗುತ್ತೆ. ಹಾಂ,
ಹಾಂ, ಫಿಫ್ಟಿ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದು ನಿಮಗೆ ಆಕ್ಸೆಸರೀಸು ಅದೆಲ್ಲ ಮತ್ತೆ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ.
ಓಕೆ,
ನೀವು ಬಂದು ಇಲ್ಲಿ ಮಾತಾಡಿ ತೊಗೊಳ್ಬೋದು ಸರ್.
ಗಾಡಿ ತೊಗೋಬೋದು.
ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಎಲೆಕ್ಟ್ರಿಕ್ ಗಾಡಿಗಳು ಯಾವುದೂ ಮಡಿಕೇರಿಗೆ ಸೂಟಬಲ್ ಪ್ಲೇಸ್ ಅಲ್ಲ ಅದು. ಬಟ್ ಆದರೂ ಕೂಡ ಮಡಿಕೇರಿ ಒಬ್ಬರು ಕಸ್ಟಮರು, ಇಲ್ಲ ಸರ್ ನಂಗೆ ಬೇಕು, ನಾನು ಇದು ಮಾಡ್ತೀನಿ ಅಂತಂದರು. ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ, ಫಸ್ಟು ನಾನು ಇಲ್ಲಿ ತುಮಕೂರಲ್ಲಿ ಒಂದು ಹಿಲ್ ಸ್ಟೇಷನ್ಗಳಿಗೆಲ್ಲ ಹೋಗಿ ಟ್ರಯಲ್ ನೋಡಿದೆ. ಸೊ ಹೋಗೋದು ಮತ್ತು ಇದು ಎಲ್ಲ ಬೆಟ್ಟ ಎಲ್ಲ ಹತ್ತೋದು ಎಲ್ಲ ಏನು ತೊಂದರೆ ಆಗಲಿಲ್ಲ. ಆ ಧೈರ್ಯದ ಮೇಲೆ ನಾನೇನು ಮಾಡಿದೆ, ಫಸ್ಟ್ ಗಾಡಿ Venu Motors ದು ಮಡಿಕೇರಿ ಕಳಿಸ್ಕೊಟ್ಟೆ. ಕಳಿಸ್ಕೊಟ್ಟು ಭಯ ಆಯಿತು ನನಗೆ, ಹೆಂಗ ಹೆಂಗಿರುತ್ತೆ ಅಲ್ಲಿ, ಏನು ಕತೆ ಅಂತ ಹೇಳ್ಬಿಟ್ಟು ಅಂತ. ಯಾಕಂತಂದರೆ ಮಡಿಕೇರಿ ಅಂತಂದರೆ ಎಲ್ಲರಿಗೂ ಗೊತ್ತಾಗಿದೆ, ವೆಸ್ಟರ್ನ್ ಘಾಟ್ಸ್ ಅದು. ಆ ಘಾಟ್ ಸೆಕ್ಷನ್ಗಳಲ್ಲಿ ಓಡಾಡ ಓಡುತ್ತಾ ಇದೆ ಗಾಡಿ ಅನ್ನೋದೇ ಮೇನ್ ಕನ್ಸರ್ನ್ ಇತ್ತು. ಎಲೆಕ್ಟ್ರಿಕ್ ಗಾಡಿಗಳು ಹತ್ತತ್ತಾ ಆ ಮಟ್ಟಕ್ಕೆ ಅಂತ ಹೇಳ್ಬಿಟ್ಟಂತ. ಹೇಳ್ಬೇಕು ಅಂತಂದ್ರೆ ಮಡಿಕೇರಿ ಎಲೆಕ್ಟ್ರಿಕ್ ಗಾಡಿಗಳೇ ಕಡಿಮೆ, ಯಾವುದು ಶೋರೂಮ್ ಇಲ್ಲ ಅಲ್ಲಿ ಎಲೆಕ್ಟ್ರಿಕ್ ಗಾಡಿಗಳದ್ದು.
ಹ್ಮ್ ಹೌದು.
ಬಟ್ ಆದರೆ Venu Motors ಗಾಡಿನ ನಾನು ಅಲ್ಲಿಗೆ ರೋಡ್ ಟ್ರಾನ್ಸ್ಪೋರ್ಟ್ ಮುಖಾಂತರ ಅಲ್ಲಿಂದ ಕಳಿಸ್ಕೊಟ್ಟೆ. ಕಸ್ಟಮರು ಫುಲ್ ಖುಷಿಯಾಗಿದ್ದಾರೆ. ಅವರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಎಲೆಕ್ಟ್ರಿಕ್ ಗಾಡಿ ನಮ್ಮ ಕೊಡಗಿನಲ್ಲಿ ಓಡುತ್ತೆ ಅಂತ ಹೇಳ್ಬಿಟ್ಟಂತ. ಆದರೂ ಕೂಡ ತಗೊಂಡು ಇವಾಗ ಕಸ್ಟಮರ್ ಹ್ಯಾಪಿಯಾಗಿದ್ದಾರೆ.
ಸೊ ಅಂದ್ರೆ ಹಿಲ್ ಸ್ಟೇಷನ್ ಅಲ್ಲೂ ಸಕ್ಸಸ್ ಆಗಿದೆ.
ಓಡುತ್ತೆ ಸರ್, ಓಡುತ್ತೆ, ಸಕ್ಸಸ್ ಆಗುತ್ತೆ ಸರ್. ನೋಡಿ, ಇವಾಗ ಗಾಡಿ ಎಲೆಕ್ಟ್ರಿಕ್ ಗಾಡಿಗಳನ್ನ ವಾಶ್ ಮಾಡ್ಬೋದಾ ಬಿಡ್ಬೋದಾ ಅನ್ನೋದು ಎಲ್ಲರಿಗೂ ಒಂದು ಇದಿರುತ್ತೆ. ಸೊ ಯಾವುದೇ ಎಲೆಕ್ಟ್ರಿಕ್ ಗಾಡಿ ಆದ್ರೂ ಕೂಡ ಪ್ರೆಷರ್ ವಾಶ್ ಮಾಡ್ದಲೇ ಇರೋದು ಒಳ್ಳೇದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಕೂಡ ಅಷ್ಟೇ, ಈಗ ಜಸ್ಟ್ ಬಕೆಟಲ್ಲಿ ನೀರು ತಗೊಂಡು ತೊಳೆದು ಇವಾಗ ತಾನೇ ಎಲ್ಲ ಒರೆಸ್ತಾ ಇದ್ದೀನಿ. ಎಲ್ಲ ನೀವು ಡ್ರಾಪ್ಲೆಟ್ಸ್ ಎಲ್ಲ ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ. So pressure wash normal wash ಮಾಡೋದು ಸರ್, ನಾರ್ಮಲ್ ನಾರ್ಮಲ್ ವಾಶ್ ಆರಾಮ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ.
ನಾರ್ಮಲ್ ವಾಶ್ ಆರಾಮ ಮಾಡ್ಬೋದು. ಸರ್, ಇವಾಗ ತುಂಬಾ ದೂರದಲ್ಲಿ ಇರ್ತಾರೆ. ಈಗ ನೀವ್ ಹೇಳಿದ್ರಿ ಆಲ್ರೆಡಿ ಹುಬ್ಳಿಯಿಂದ ತಗೊಂಡಿದ್ದಾರೆ, ಇದರಿಂದ ಎಲ್ಲ ತಗೊಂಡಿದ್ದಾರೆ ಅಂತ.
ಹೌದು ಹೌದು
ಅಂತವ್ರು ಎಲ್ಲ ಯಾವ ರೀತಿ ಪೇಮೆಂಟ್ ಮಾಡ್ಬೋದು?
ಸರ್, ಅವ್ರಿಗೆ ನಾವು ಆ್ಯಕ್ಚುಲಿ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ನ ಕಳಿಸ್ಕೊಡ್ತೀವಿ.
ಹಾ ಹಾ
ಸೊ ಫೋಟೋ ತೆಗೆದು, ಸೊ ಅವರು ಇದ್ರ ಮುಖಾಂತರ ಅವರು ಪೇಮೆಂಟ್ ಮಾಡ್ತಾರೆ. ಪೇಮೆಂಟ್ ಮಾಡಿ ಫಸ್ಟು ಅವರು ಅಡ್ವಾನ್ಸ್ ಮಾಡ್ತಾರೆ. ಆಮೇಲೆ ನಾನು ಗಾಡಿಗೆ ಎಲ್ಲ ಗಾಡಿ ಎಲ್ಲ ರೆಡಿ ಮಾಡಿ ಪ್ಯಾಕಿಂಗ್ ಎಲ್ಲ ಆದ ನಂತರ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲೊಂದು ಮತ್ತೊಂದು ವಿಡಿಯೋ ಮಾಡ್ತೀನಿ ಅವ್ರಿಗೆ, ಪ್ಯಾಕಿಂಗ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಅಂತ. ಆವಾಗ ಅವರು ಪ್ಯಾಕಿಂಗ್ ಆಗೋ ಟೈಮಲ್ಲಿ ಮತ್ತೆ ಆ, ಬಾಕಿ ಅಮೌಂಟು, ಪೂರ್ತಿ ಅಮೌಂಟು ಸೆಟಲ್ಮೆಂಟ್ ಮಾಡ್ತಾರೆ. ಸೊ ಅದಾದ ನಂತರ ನಾನು ಗಾಡಿನ ರೈಲ್ವೆ ಸ್ಟೇಷನ್ಗೆ ಕೊಟ್ಬಿಟ್ಟು ಅಲ್ಲಿ ರೆಸಿಪ್ಟ್ ಕಾಪಿ ಕೊಡ್ತಾರೆ. ಆ ರೆಸಿಪ್ಟ್ ಕಾಪಿನ ಕಸ್ಟಮರ್ಗೆ ಕಳಿಸ್ಕೊಡ್ತೀನಿ. ಸೊ ಅವರು ಅದು ರೆಸಿಪ್ಟ್ ಕಾಪಿ ತೊಗೊಂಡು ಅವ್ರ ಪರ್ಟಿಕ್ಯುಲರ್ ಸ್ಟೇಷನಲ್ಲಿ ಗಾಡಿನ ರಿಲೀಸ್ ಮಾಡಿಸ್ಕೊಂತಾರೆ.
ಓಕೆ
ಆಮೇಲೆ ನಮ್ಮ ಶೋರೂಮ್ ಬಂದು ತುಮಕೂರಲ್ಲಿ ಶಿರಾಗೇಟ್ ಹತ್ರ ಶಿರಾಗೇಟಲ್ಲಿ ಶಿರಾಗೇಟ್ ಹತ್ರ ಶೋರೂಮ್ ಇದೆ. ಸೊ ಶಿರಾಗೇಟಿಂದ ಮಾರ್ಕೆಟ್, Tumakuru ಮಾರ್ಕೆಟ್ಗೆ ಹೋಗೋ ರೋಡ್, ಮಧುಗಿರಿ ಮೇನ್ ರೋಡಲ್ಲಿ ಬರುತ್ತೆ. ಆ, ಆ ಮೇನ್ ರೋಡಲ್ಲಿ ಲೆಫ್ಟ್ ಸೈಡಲ್ಲಿ ಮಾರ್ಕೆಟ್ಗಿಂತ ಮುಂಚೆನೇ ಸಿಗುತ್ತೆ. ಆ, ಇದು ಬಂದು ನಿಮಗೆ Location ಬಂದು ನಿಮಗೆ ಡಿಸ್ಕ್ರಿಪ್ಷನ್ ಇರುತ್ತೆ, ನೋಡ್ಕೊಬೋದು. ಆ, ಅದ್ರ ಪ್ರಕಾರನೇ ಬಂದು ವಿಸಿಟ್ ಮಾಡಿ. ಸೊ ಪೇಮೆಂಟ್ ಆಪ್ಷನ್ಸ್ ಬಂದು ಕ್ಯಾಶ್ ಇದೆ, ಕಾರ್ಡ್ ಇದೆ, ಆಮೇಲೆ ಸ್ಕ್ಯಾನರ್ಸ್ ಇದ್ದಾವೆ. ಸೊ ಮೇಯ್ನಾಗಿ ಏನಂತ ಅಂದರೆ ಕ್ಯಾಶ್ ಇರೋರು ಕ್ಯಾಶ್ ಕೊಟ್ಟು ತೊಗೊಬೋದು. ಇನ್ನು ಕೆಲವು ಜನಕ್ಕೆ ಎಲ್ಲರಿಗೂ ಕ್ಯಾಶ್ ಕೊಟ್ಟು ತೊಗೊಳೋದಕ್ಕಾಗೋದಿಲ್ಲ. ಅಂಥವ್ರಿಗೆ ನಾವು ಇ ಎಮ್ ಐ ಆಪ್ಷನ್ಸ್ ಕೂಡ ಇದೆ. ಬಜಾಜ್ ಫೈನಾನ್ಸಿಂದ ಇ ಎಮ್ ಐ ಸಿಗುತ್ತೆ. ಅದಲ್ದಲೇ ಇನ್ನು ಕ್ರೆಡಿಟ್ ಕಾರ್ಡ್ ಸ್ವೈಪು ಮಾಡ್ಬೋದು, ಮೆಷಿನ್ ಇದ್ದಾವೆ, ಕ್ರೆಡಿಟ್ ಕಾರ್ಡ್ ಸ್ವೈಪ್ ಮಾಡೋ ಮಿಷಿನ್ಸ್ ಇದ್ದಾವೆ. ಆಮೇಲೆ ಅದರೊಳಗಡೆ ಕೂಡ ಅದರೊಳಗೇ ನಿಮಗೆ ಇ ಎಮ್ ಐ ಕೂಡ ಆಪ್ಷನ್ಸ್ ಇದ್ದಾವೆ. ಇನ್ನು debit card E M I option ಇದೆ. ಬಟ್ ಆದರೆ ಆ ಪರ್ಟಿಕ್ಯುಲರ್ ಕಸ್ಟಮರ್ಸ್ಗೆ ಡೆಬಿಟ್ ಕಾರ್ಡಲ್ಲಿ ಪ್ರೀ ಅಪ್ರೂವ್ಡ್ ಲೋನ್ ಇರಬೇಕು. ಅಂಥವ್ರಿಗೆ debit card E M I ಕೂಡ ಸೌಲಭ್ಯ ಇದೆ. ಬಜಾಜ್ ಫೈನಾನ್ಸಲ್ಲಿ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ಗಾದರೆ ಒಂದು fifteen to twenty thousand down payment ಇರುತ್ತೆ. ಇನ್ನು ನಾನ್ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ಅಂತ ಅಂದರೆ ಅವ್ರು ಒಂದು ಮೂವತ್ತು ಸಾವಿರದವರೆಗೂ ಡೌನ್ ಪೇಮೆಂಟ್ ಇರುತ್ತೆ.
ಸರ್, ಈಗ ಮೋಟ್ರು ಮತ್ತೆ ಬ್ಯಾಟ್ರಿಗೆ ವಾರಂಟಿ ಎಷ್ಟು ದಿನ ಕೊಡ್ತೀರಾ?
ಸರ್, ಮೋಟ್ರು ಮತ್ತು ಬ್ಯಾಟ್ರಿ ವಾರಂಟಿ ಬಂದು ನಿಮಗೆ ಒಂದು ವರ್ಷ ವಾರಂಟಿ ಇರುತ್ತೆ. ಇದು ಬ್ಯಾಟ್ರಿನೂ ಕೂಡ ನಿಮಗೆ ಅಷ್ಟು ತೀರಾ ಏನು ಕಾಸ್ಟ್ ಬೀಳೋದಿಲ್ಲ. ಬ್ಯಾಟ್ರಿ ಪ್ರೈಸ್ ಬಂದು ಇದ್ರದ್ದು ನಿಮಗೆ ಮೂರು ಸಾವಿರ, ಒಂದು ಬ್ಯಾಟ್ರಿ ಪ್ರೈಸ್ ಬಂದು ಮೂರು ಸಾವಿರ ಇರುತ್ತೆ. ಸೊ ನಿಮಗೆ ಇದ್ರೊಳಗೆ ಯೂಸ್ ಮಾಡಿರೋಂಥ ಬ್ಯಾಟ್ರಿಗಳಿಗೆ ಏನೇ ಆಯಿತು ಅಂತಂದ್ರೂ ರಿಪ್ಲೇಸ್ಮೆಂಟ್ ಇರುತ್ತೆ. ಒಂದು ವರ್ಷದಲ್ಲಿ ಏನೇ ಆಯಿತು ಅಂತಂದ್ರೂ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ. ಅದಾದ ನಂತರ ನಿಮಗೆ ಬರೀ ಕಾಸ್ಟ್ ಬಂದು ನಿಮಗೆ ಮೂರು ಸಾವಿರದಿಂದ.